ತಗೋ ಮಗ, ರಾಗಿ ಅಂಗಡಿಲಿ ರಾಗಿ ಕೊಟ್ಟಿದೀನಿ, ಹೋಗ್ ಬೀಸ್ಕೊಂಬ. ತಗೋಪಿ ನೀನ್ ಹಸಿಟ್ಟು.
ನಮ್ಮಪ್ಪ ರಾಗಿ ಕೊಟ್ಟಿದ್ದು, ನೀವ್ಯಾಕೆ ನಂಗೆ ಹಸಿಟ್ ಕೊಡ್ತಿದ್ದೀರಾ? ರಾಗಿ ಕೊಡಿ.
ಮುಚ್ಕೊಂಡು ಇಪ್ಪತ್ತೈದು ರೂಪಾಯಿ ಕೊಟ್ಬಿಟ್ಟು ನೀನ್ ಹಸಿಟ್ಟು ತಗೊಂಡಾಗ.
ಇಲ್ಲ ಇಲ್ಲ ಇಲ್ಲ, ನೀವೆಲ್ಲ ಕದೀತೀರಾ. ನಂದು ಹತ್ತು ಕೆಜಿ ರಾಗಿ ತೂಕ ಹಾಕಿ.
ಬಾರ ಬೇವರ್ ಸೈತ್ ತೂಕ ಮಾಡೇ ಬಿಡೋಣ.
ಒಂಬತ್ತು ಕೆಜಿ ಎಂಟ್ನೂರು ಗ್ರಾಮ್, ಇನ್ನೂರು ಗ್ರಾಮ್ ಕದ್ಬಿಟ್ಟಿದ್ದೀರಾ. ನಂಗೆ ಇನ್ನೂರು ಗ್ರಾಮ್ ಬೇಕಾ?
ಏ ಎದಳು ನೋಡೋ, ಇಷ್ಟೆಲ್ಲ ಆರುತ್ತೆ, ಇಷ್ಟೆಲ್ಲ ಉದುರೋಗುತ್ತೆ, ಅವೆಲ್ಲ ಎಲ್ಲೋಗುತ್ತೆ. ಇದನ್ನು ಅದನ್ನೆಲ್ಲ ಕೊಡ್ತೀನಿ, ತಿಂತೀಯಾ?
ಹಾ, ನಾವ್ ತಿಂತೀವಿ.
ಇವನ್ ಅಕ್ಕನ್ ಇವನ್ ಅಕ್ಕನ್ ಎಲ್ಲ ಆದ್ನು ಅವನಿನ್ನ ಇವಾಗ ಅಂತ. ಏ ಅಲ್ಲೋಡ, ಅವ್ನ್ ಚಪ್ಪಲಿ ಹೆಂಗೈತೆ? ಬಡೂರ್ ಬೇವರ್ಸಿ ಇಲ್ಲ, ನನ್ ಬ್ರಾಂಡೆಡ್ ಹೆಂಗೈತೆ ಬಿಸ್ಲೆರಿ.
ಬಿಕಾರಿ. ಮನುಷ್ಯ, ಆ ಒಂದ್ ಇಟ್ಕೆ ಎಷ್ಟಕ್ಕೆ ಹೋಗ್ಬೋದು?
ಹಾ, ಅದೇ ಒಂದು ಎಂಟೊಂಬತ್ತು ರೂಪಾಯಿ. ಏಕೆ ನೀ ತಗೊಂಬೇಕಂತ ಇದ್ಯಾ? ಇವನೆಲ್ಲೋದ?
ಹದಿನೆಂಟು ಹತ್ತೊಂಬತ್ತು. ಮಚ್ಚ, ಕ್ವಾರ್ಟರ್ ದುಡ್ಡಾಯ್ತು.
ಓ, ಇನ್ನೊಂದೆರಡು ತಗೊಳ್ಳೋ, ಸೈಡ್ಸ್ ಸ್ವಲ್ಪ ಬೇಕಲ್ಲ.
ಯಾಕೆ? ಕರೆಕ್ಟ್ ಮಚ್ಚ.
ನಮ್ ಮಿಸ್ಟೇಕೆ ಇಲ್ಲ, ಬ್ರ್ಯಾಂಡಿನ ಮಿಸ್ಟೇಕು. ಮಂದಿ ನಮಗೆ ಸುಮ್ ಸುಮ್ನೆ ಬೈತಾರೆ.
ಮಚ್ಚ, ಅರ್ಜೆಂಟ್ ಎರಡು ಲಕ್ಷ ಬೇಕಿತ್ ಕಣ.
ಎರಡು ಲಕ್ಷ ಸಾಕಾ?
ಹೂ ಮಚ್ಚ.
ಅದಕ್ಕೆ ಯಾಕ ಸಾಹಿತ್ಯ ನಾಯಿ ತರ ತಾಳ್ ತಗೊಂಬತ್ತೀನಿ, ತಗೊಳ.
ಇಷ್ಟ ದಿವಸ ನಿನ್ನ ಗೋಳಿ ಮಗ ಅನ್ಕೊಂಡಿದ್ದೆ, ನೀನ್ ಇಷ್ಟು ಒಳ್ಳೆಯವ್ರು ಅಂತ ಗೊತ್ತಿರ್ಲಿಲ್ಲ ಮಚ್ಚ.
ಏ ಹಂಗೇನಿಲ್ಲ, ತಗೊಂಡೋಗ, ಪರವಾಗಿಲ್ಲ.
ಮಚ್ಚ ನೀನ್ ಸೂಪರ್.
ಎರಡ್ ಲಕ್ಷ ಚೆನ್ನಾಗಿ ಉಡ್ಸ್ಕೋ.
ಲೋ ಮಾ, ನಿಂಗೆ ಎರಡ್ ನಿಮಿಷ ಗಾಡಿ ಓಡಿಸೋದು ಹೇಳ್ಕೊಡ್ತೀನಿ ನಾನು. ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಕಿಕ್ಕೊಳ್ಳಿ ಒಂದು ಜೋರಾಗಿ.
ಅಯ್ಯ ಸರ್, ಯಾಕೆ ಗಾಂಡು ಹತ್ರ ಕಡಿಮೆ ಮಾಡಿಸ್ಕೊಂಡೆ? ಇರೋ ಬರೋ ಕೂದಲೆಲ್ಲ ಹಾಳು ಮಾಡಿ ಇಟ್ಬಿಟ್ಟವ್ ನಿಮ್ದು.
ಏ, ನೀವ್ ಅಪ್ಪನೇ ಮಾಡಿದ್ದು.
ಗೋಳೆ ಮಗನೇ, ನಕ್ಕಂತ.
ಅಪ್ಪ ಜೋರ, ಯಾರ ನನ್ನ ಇವಾಗ ನೋಡ್ ನಕ್ಕುದ್ರು ಅವ್ರನ್ನ ನನ್ನ ನೋಡ್ಬಾರ್ದು.
The next day.
ಇವತ್ ಒಳ್ಳೆ ಲಾಭ ಮಾಡ್ಬಿಡೋದೆ.
ಹಲೋ
ಹಲೋ, ನಿಮ್ ಹೆಂಡತಿ ನನ್ನ ಹತ್ರ ಅವಳೆ.
ಅವಳನ್ನ ನೀನೇ ಹಿಡ್ಕೊಂಬಿಡು, ನನ್ನನ್ನು ಸಾಯಿಸ್ಬೇಡ ಪ್ಲೀಸ್.
ಹಾ, ನಿನ್ನನ್ ಸಾಯಿಸ್ಬಾರ್ದ. ಏ ಲೋಪಾರ, ನಾವು ಲವರ್ ಅಲ್ಲ, ಕಿಡ್ನಾಪ್ ಮಾಡಿರೋದ್ ನಾನು.
ಹೌದಾ? ಹಂಗಾರ ಓಕೆ.
ನಿನ್ ಹೆಂಡತಿ ನಾಳೆ ಬೆಳಗ್ಗೆ ಸೂರ್ಯನ್ ನೋಡ್ಬೇಕಾ?
ಹಾ.
ಹಂಗಾರ ಐದ್ ಲಕ್ಷ ಕಳ್ಸು.
ಏ ಹಂಗಾರ ಬೇಡ ಬಿಡ್ರಿ, ಅವಳು ನೈಟ್ ಒಟ್ಟಿಗೆ ಚಂದ್ರ ನೋಡ್ಲಿ.
ಏ ತಲೆಗಿಲೆ ಕೆಟ್ಟೈತ ನಿಂಗೆ? ನಿಮ್ ಹೆಂಡತಿ ಸಾವು ಬದುಕನ್ ಮಧ್ಯೆ ಆಟ ಆಡ್ತಾವಳೆ.
ಹಾ, ಹಾಲ್ ತಗೊಂಬತ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಆಟ ಆಡ್ತಾವಳ.
ಲೇ ಚಪ್ರಿ, ಕರೆಕ್ಟ್ ಆಗಿ ಕೇಳಿಸ್ಕೋ. ಇವತ್ ನೈಟ್ ಅಷ್ಟ್ರಲ್ಲಿ ನಂಗೆ ಕಾಸು ಬರ್ಲಿಲ್ಲ ಅಂದ್ರೆ ನಿಮ್ ಹೆಂಡತಿದ್ ಒಂದ್ ಕಾಲ್ ಕಟ್ ಮಾಡ್ಬಿಡ್ತೀನಿ.
ಮತ್ತೆ ಇನ್ನೊಂದ್ ಕಾಲು?
ಅದ್ ನಾಳೆ ಕಟ್ ಮಾಡ್ತೀನಿ.
ಏ ತಗೋ, ಎರಡು ಇವತ್ತೇ ಕಟ್ ಮಾಡ್ಬಿಡು.
ಲೇ ಲೋಪಾರ್, ನಾನು ಹೇಳ್ತಾರೆ ನಿಮ್ಮ ಹೆಂಡತಿ ಕಾಲ್ ಕಟ್ ಮಾಡ್ತೀನಿ ಅಂತ.
ಹಾ, ನಾನೆಲ್ಲಿ ಬೇಡ ಅಂದೆ?
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಲೇ, ನಂಗೆ ಯಾಕೋ ಇಷ್ಟು ರೋದನೆ ಕೊಡ್ತೀಯಾ? ಒಂದ್ ಕೆಲ್ಸ ಮಾಡ, ಒಂದ್ ಎರಡ್ ಲಕ್ಷ ಕೊಟ್ಬಿಟ್ಟು ನಿಮ್ ಹೆಂಡತಿನ ಕರ್ಕೊಂಡು ಹೋಗ್ಬಿಡು.
ಎರಡ್ ಲಕ್ಷ ಎಲ್ಲ ತುಂಬಾ ಜಾಸ್ತಿ ಆಯ್ತು, ಆಗಲ್ಲ.
ಮತ್ತೆ ಇನ್ ಎಷ್ಟ್ ಕೊಡ್ತೀಯಾ?
ಮನೆ ಹತ್ರ ಬಾ, ಪ್ಲಾಸ್ಟಿಕ್ ಸಾಮಾನು ಆಲ್ ಕವರ್ ಐತೆ, ತಗೊಂಡೋಗು.
ಲೇ, ನನ್ ಕಿಡ್ನಾಪರ್ ಕಣೋ, ಪೇಪರ್ ಅವನ್ನೆಲ್ಲ ಬೇವರ್ಸಿ.
ನನ್ನ ಹತ್ರ ಅದೇ ಇರೋದು ಇವಾಗ, ಬೇಕಾದ್ರೆ ತಗೊಂಡೋಗು.
ಈ ನನ್ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನು ಇಲ್ಲ. ಸಪೋರ್ಟ್ ಮಾಡೋದು ಹೇಳಿ.
लेफ्ट से आ रहा है, देख, लेफ्ट से। Bye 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 bye, left से, लेफ्ट से। तू तू राइट से आ, तू राइट से आ। एक नेट डाल, नेट डाल, नेट डाल, नेट डाल।
ए, बाथरूम में देख, घुस के मार उसको।
बाथरूम बाथरूम में है, देख। ये अबे तेरी गांड में दम है तो पोचिंग क्या? हाँ अबे हेलो, मारो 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 मारो, आओ आओ जल्दी जल्दी, सामने वाला स्क्वाड स्क्वाड में आओ, स्क्वाड। मारो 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 मारो। भागो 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 भागो, अरे जल्दी भाग, बॉम्ब आया, बॉम्ब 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 आया, भागो। इधर नहीं रे, उधर आया, उधर आया, छोड़ छोड़ छोड़।